Hi friends, good morning. MANASUGAL MADURA YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಲಾಗು ಇವತ್ತಿನ ರುಟೀನ್ ಏನಂತ ನೋಡ್ಕೊಂಬರೋಣ. ಇವತ್ತು ಬೆಳಗ್ಗೆನೇ ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತ್ರಿ. ಬೆಳಗ್ಗೆಲಿದ್ದ ಮಳೆ ನಿಂದ್ರೋ ಹೊಲ್ತು, ಬಿಸಿಲು ಅನ್ನೋದೇ ಇಲ್ಲ ಇವತ್ತು. ಬೆಳಗ್ಗೆಲಿದ್ದ ಮಳೆ ಮಳೆ. ನಿನ್ನೆ ಮೊನ್ನೆ 2 ದಿನ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಇವತ್ತು ಅನ್ಸಲ್ತಲ್ರಿ, ಹೊರಗೆ ಹೋಗಿ ತೋರಿಸ್ತೀನಿ ಬರ್ರಿ. ಅಲ್ಲಿ ನಮ್ಮ ಸಾನ್ವಿ TV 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 ನೋಡಕತ್ತಾಳ್ರಿ ಅಂತಾಳ್ರಿ. ಅದೊಂದು ಗೊಂಬೆ ಹಿಡ್ಕಂತಾಳ, ಗೊಂಬೆ ಹಿಡ್ಕೊಂಡು ಟಿವಿ ನೋಡೋದ್ರ ಕೆಲಸ. ಮಳೆ ಅಂತೂ ನಿಲ್ಲೋಲ್ತು. ಇನ್ನು ಬಟ್ಟೆ ತೊಳಿಬೇಕು, ಜಳಕ ಮಾಡೀವಿ, ಬಟ್ಟೆ ತೊಳೆದಿಲ್ಲ. ಮಳೆ ಜೋರಾಗಿ ಮಳೆ ಬರಾಕತ್ತೈತಿ, ಹಂಗಾಗಿ ಬಟ್ಟೆ ಏನು ತೊಳೆದಿಲ್ಲ, ಅಲ್ಲೇ ಬಿಟ್ಟಿವಿ. ಮಳೆ ನಿಂತ್ರ ಬಟ್ಟೆ ತೊಳೆದ್ರೆ ಆಯ್ತು ಅಂದ್ಕೊಂಡ್ವಿ. ಮಳಿನ ನಿಂದ್ರು ಅಂತೂ ನಾವು ಬಟ್ಟೆನ ತೊಳೆಯೋದಿಲ್ಲ ಇವತ್ತು. ತೋರಿಸ್ತೀನಿ ಬರ್ರಿ, ನಿಮ್ಮ ಮಳೆ ಬರಾಕತ್ತೈತಿ, ಕಾಣಿಸ್ತೈತಲ್ರಿ ಮಳೆ ರಾಯ. ಈ ಥರ ಬೆಳಗ್ಗೆ ಮಳೆ ಹತ್ತಿದ್ರೆ ಬಟ್ಟೆ ತೊಳೆದ್ರೆ ಬಟ್ಟೆ ಯಾವಾಗ ಆರ್ತಾವ. ಹಾಗಾಗಿ ನಾವು ಇವತ್ತು ಬಟ್ಟೆನ ತೊಳೆದಿಲ್ಲ. ನೋಡ್ರಿ, ನಮ್ಮ ಚಿಟ್ಟಿ ಮೂವತ್ತು ತಲೆ ಸ್ನಾನ ಮಾಡ್ಯಾಳ, ಕುಲ್ದ ಆರಿಸ್ಕೊಂಡಿಲ್ಲ, ಹಂಗೆ ಕುತ್ಕೊಂಡ ಟಿವಿ ನೋಡ್ಕೊಂತ. ಟಿವಿ ಒಂದಿತ್ತಂದ್ರೆ ಏನು ಪ್ರಪಂಚನ ಬೇಡ ಅಂತಾರಲ್ರಿ, ಆ ಥರ ಟಿವಿ ಇತ್ತಂದ್ರೆ ಆಕಿಗೆ ಏನು ಪ್ರಪಂಚನೇ ಬೇಡ. ಏನಾತ ದಾಟ್ ನೋಡ್ರಿ, ನಮ್ಮನ್ನವ ನಿನ್ನೆ ಒಂದು ಲಂಗ ಬ್ಲೌಸು ಹೊಲ್ದಾಳ, ಇವಾಗ ಒಂದು ಸಣ್ಣದು ಫ್ರಾಕ್ ಹೊಲ್ಯಾಕತ್ತಾಳ. ಆ ಫ್ರಾಕ್ನ ಯಾವ ರೀತಿ ಹೊಲಿತಾಳ ಅಂತಂದು ತೋರಿಸ್ತೀನಿ ಬನ್ರಿ ನಿಮ್ಗೆ. ಇಲ್ಲಿ ಆಲ್ರೆಡಿ ಇಲ್ಲಿ ಬಾಡಿ ಪಾರ್ಟು ಕಟ್ ಮಾಡಿ ಇಟ್ಕೊಂಡಾಳ. ಬಾಡಿ ಪಾರ್ಟು ಮತ್ತು ಇದು ಸ್ಲೀವ್ಸು ಚಿಕ್ಕ ಮಕ್ಳಿಗೆ ಹೊಲ್ಯಾಕತ್ತಾಳ್ರಿ, ಹಂಗಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಾಳ. ಇದು ಇನ್ನೂ ಈ ಥರ ಫೋಡು ಆದರೆ ಇನ್ನೂ ಅರ್ಧ ಹೋಗುತ್ತಲ್ಲ, ಹಂಗಾಗಿ ಸ್ವಲ್ಪ ಅಗ್ಲನೇ ಸ್ಟಿಚ್ ಅಗ್ಲನೇ ಕಟ್ ಮಾಡ್ಕೊಂಡಾಳ.
ಇದು ಬಾಡಿ ಪಾರ್ಟು ಕಾಣಿಸ್ತಲ್ರಿ ಇಲ್ಲಿ ಬಾಡಿ ಪಾರ್ಟ್ ಇದು. ಒಂದು ಅನುಶ್ರೀ ಎಷ್ಟು ವರ್ಷ? 4 ವರ್ಷ 4 ವರ್ಷ ಅಥವಾ 5 ವರ್ಷದ ಹುಡುಗರಿಗೆ ಆಗುವಷ್ಟು ಫ್ರಾಕ್ ಹೊಲ್ಯಾಕತ್ತಾಳ. ಯಾಕಂದ್ರೆ ಇವಾಗ ಕಲಿಯಾಕತ್ತಾಳಲ್ರಿ, ಹಂಗಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹೊಲ್ಯಾಕತ್ತಾಳ. ಜಸ್ಟು ತೋರಿಸ್ತೀನಿ ಬರ್ರಿ. ಲಂಗ ಬ್ಲೌಸು ರೆಡಿ ಆಗೈತಿ. ಶ್ರಾವಣಿ ದೊಡ್ಡದಾಗತ್ತೇನಂತ ನಾನು ಇಲ್ಲ ಅಟ್ಟ ಅದಾಳಲ್ಲ ಆಕೆ ಇಟ್ಟದ ನಂಗೆ ಇಟ್ಟಕ್ಕ ಹೊಲಿದಿಲ್ಲ.
ಓಕೆ, ಸಾಕಾಯ್ತು.
ಹ್ಞೂ ಹ್ಞೂ ಸವನೇ ಕಟ್ ಮಾಡ್ಕೆ ಅದನ್ನು ಒಂದ ಕಡೆ ಒಂದ ಲೆವೆಲ್, ಒಂದು ಕಡೆ ಸಣ್ಣ.
ಈ ಕಡೆ ಸಣ್ಣದಾಗೈತಲ್ಲ ಅಲ್ಲ, ಈಗ ದೊಡ್ಡದಾಗೈತೆ ಅನ್ಕಂಡೆ ಇನ್ನು ಹಿಂಗೆ ಹಚ್ಚಕ್ಕೆ ಅದಕ್ಕೆ.
ಹ್ಞೂ ಏನು ಒಂದು ಹೊಲಿಗೆ ಹಾಕಿಬೇಕಲ್ಲಿ.
ಈಗ ಹಿಂಗಿತ್ತು ಒಲೆ ಒಂದು ಹೊಲ್ಗೆಕಂಡ ಹೊಳ್ಳಿ ಹಿಂಗೆ ಮಡಿಚಿಕ್ಕಂಡ.
ಇಲ್ಲ ಕರೆಕ್ಟ್ ನೋಡಿ. ಅದ್ರ ಬ್ಲೌಸನ್ನು ಅಲ್ಲೈತೆ ನೋಡಿ, ಬ್ಲೌಸ್ ಫ್ರಾಕು ರೆಡಿ ಆಗೈತಿ, ಉಲ್ಟ ಆಗೈತೆ. ಅವಾಗಲೇ ಲೆಹಂಗಾ ತೋರಿಸಿದ್ವಲ್ರಿ, ಲೆಹಂಗಾದ ಮೇಲೆ ಬ್ಲೌಸ್ ಇದು. ಈ ಥರ ಸಾರಿ ಅವಾಗ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿದ್ವು. ಇವಾಗ ಈ ಥರ ವರ್ಕಿನ ಸೀರೆ ಯಾರು ತೊಗೊಳಲ್ರಿ, ತೊಗೋತಾರ ಬಟ್ಟು ವೇರ್ ಅವಾಗಿನಕಿನ ಈಗೆಲ್ಲ ಜಾಸ್ತಿ ಬಾರ್ಡ್ರ್ ಸೀರೆನೇ ಆಗ್ಬಿಟ್ಟವ. ಈ ಥರ ವರ್ಕ್ ಸೀರೆನ ತೊಗೊಳೋದು ತುಂಬಾ ಕಮ್ಮಿ. ಆಮೇಲೆ ಈಗ ಒಂಥರ ಫ್ಯಾಷನ್ ಥರ ಬರೀ ಮೈಸೂರು ಸಿಲ್ಕ್ ಸ್ಯಾರಿ, ಇಳಕಲ್ ಸಿಲ್ಕ್ ಸ್ಯಾರಿ ಬರೀ ಆ ಥರನ ತೊಗೊಳಕತ್ತಾರ. ಬ್ಲೌಸ್ ರೆಡಿ ಆಗೈತ್ರಿ. ಇನ್ನೊಂದು ಸರಿ ಲಂಗ ತೋರಿಸ್ತೀನಿ ರೀ, ಅವಾಗಲೇ ಸರಿಯಾಗಿ ಹಿಡ್ಕೊಂಡಿದ್ದಿಲ್ಲ ಅನ್ಸಾನೆ ಹಿಡ್ಕಸನು ಚೆನ್ನಾಗೈತಲ್ರಿ. ನಮ್ಮ ಮೊನ್ನವನ್ನ ಕಟ್ ಮಾಡಿ ಅಕ್ಕೆ ಹೊಲ್ದಾಡ್ರಿ. ಸಾನ್ವಿ ಕರೆಕ್ಟ್ ಆಗುತ್ತಾ ಅಂದ್ರೆ ಅಕ್ಕಿ ಕರೆಕ್ಟ್ ಆಗುತ್ತಾ? ಸಾನ್ವಿಕಿನ ಸ್ವಲ್ಪ ಎತ್ತರ ಅದಾಳ ಅಕ್ಕಿ. ನೋಡ್ರಿ ಈ ಲಂಗ ಚೆನ್ನಾಗೈತಲ್ರಿ. ಇನ್ನು ಬನ್ನಿ ಇವಾಗ ಇನ್ನೂ ಒಂದು ಫ್ರಾಕ್ ಹೊಲಿತಾಳ. ಆ ಫ್ರಾಕ್ ಹೊಲಿಯೋದನ್ನ ನಿಂದಿರ್ತಿದ್ದಾಗ ಇಲ್ಲಿ ಒತ್ತಿದ್ದು ಇವು ತೋಳ್ ನಿಮ್ಮ ಅವ್ಗೆ ದೊಡ್ಡ ಅಕ್ಕ ಅನ್ಸುತ್ತ
ಇಲ್ಲ.
ನೋಡ್ರಿ. ನಿನ್ನೆ ಒಂದು 4 ಬ್ಲೌಸ್ನ ಸ್ಟಿಚ್ ಮಾಡೀನಿ, ತೋರಿಸ್ಲಿ. 1 2 3, ಇದು ಒಂದು 4 ಅಸ್ತರ ಹಾಕಿ ಒಂದು ಹೊಲ್ದೀನಿ ರೀ. ಸಾದಾ 3 ಹೊಲ್ದೀನಿ. ಇನ್ನೊಂದು 4 ಬ್ಲೌಸ್ ಅದಾವ ಇವಾಗ, ಅದು ಹೊಲಿಬೇಕು. ಮೊನ್ನೆ ನಾನು ದಸರಾಕ್ಕೆ ಒಂದು ಸ್ಯಾರಿ ತೊಗೊಂಬಂದಿನಲ್ಲ, ಆ ಸ್ಯಾರಿ ಕೂಡ ಇವತ್ತು ಸ್ಟಿಚ್ ಮಾಡ್ಕೋಬೇಕಂದೀನಿ. ಏನಾಗುತ್ತೋ ನೋಡಬೇಕು. ನಮ್ಮ ಮುನ್ನವ ಈ ಫ್ರಾಕು ಬಡ ಬಡ ಹೊಲ್ದು ಮುಗಿಸಿದ್ರೆ ಇದು ಮಾಡ್ತೀನಿ. ಆಕಿಗೆ ಹಾಕಿದ್ದು ಡ್ರೆಸ್ ಕಟ್ಟಿಂಗ್ ಫ್ರಾಕ್ ಎಲ್ಲ ಹೊಲ್ದ್ಮೇಲೆ ಫ್ರಾಕ್ನ ತೋರಿಸ್ತೀನಿ. ಮಳೆ ನಿಂದ್ರ ಸದ್ಯಕ್ಕೆ ನಮ್ಮ ಊರಾಗ ಮಳೆ ನಿಂದ್ರಲ್ರಿ ಇದು. ಮತ್ತೆ ಜೋರಾತ್ರಿ ಮಳೆ ಯಾವಾಗಲೇ ಇವಾಗಲೇ. ಮುದಿನಲ್ಲಿ ನೀರು ಎಷ್ಟು ನೀರು ಹೊಂಟವ. ತೋರ್ಸನವ ಇಲ್ಲಿ ತೋರ್ಸನ ಹಿಂದಗಡೆ ನಾಳಕ. ನೋಡ್ರಿ, ನಮ್ಮನ್ನು ಅವಾಗಲೇ ಫ್ರಾಕ್ ಹೊಲ್ಲಾಕತ್ತಿದ್ಲ, ಫ್ರಾಕು ರೆಡಿ ಆಗೈತಿ. ಇದು ಒಂದು 5 ವರ್ಷ 4 ವರ್ಷ ಹುಡುಗರಿಗಾದ್ರೆ ಸರಿ ಹೋಗುತ್ತಾ. ಇವಾಗ ನಮ್ಮ ಸಾನ್ವಿ ಹಾಕ್ಯಂಡು ತೋರಿಸ್ತಾಳೆ ಯಾವ ರೀತಿಯಾಗಿ. ಮುಖ ಸಾನ್ ಮಳಿ ನೋಡ್ರಿ, ಮಳಿ ಕಮ್ಮಿನ ಆಗಿಲ್ಲ ಮಳಿ ಬಟ್ ಮ್ಯಾಲೆ ಅದು
ನಾನೇ ಇದ್ದಿದ್ದೀನಿ.
ನೀರಾರ ಇಳಿದಿದ್ವಿ ಇಲ್ಲ.
ಏನ್ ಚಂದ ಆಗ್ತಿದ್ದ?
ಹಾಂ, ಈ ಕಿಟಕಿಗೆ ಆ ಕಿಟಕಿಗೆ ಕಟ್ಬೇಕಾಗಿತ್ತು.
ಸರಿ.
ಟನ್ ಟನ್.
ಅಮ್ಮ, ದೊಡ್ಡದೈತೆ ಅನಿಸ್ತಮ್ಮ.
ಇಲ್ಲ, ಕರೆಕ್ಟ್ ಆಕತ್ತಾ? ಊಟ ಅದಾಳ ಮತ್ತೆ ಅನುಶ್ರಮ ಏನು ಇದು ಅದಾಳನ ಆಕಿ?
ಅಲ್ಲ, ಇದು ಮೈಯಾಗ.
ಹ್ಞೂ, ಇಲ್ಲ, ದಪ್ಪ ಅದಾಳ ಆಕಿ ಅನುಶ್ರಮ. ಚೆನ್ನಾಗ ಆಟ ಆಗೈತಿ ಈಗ ಅದು ಅನುಶ್ರಮಗೆ ಏಟಾಗ ಆಕಿನ. ಅನುಶ್ರಮ ಏನು ಸಣ್ಣಕಿನ ತಳಗದಾಳ ನೋಡ್ರಿ. ಯಾವ ರೀತಿ ಆಗೈತಿ? ಚೆನ್ನಾಗಾಗೈತಲ್ಲ?
ತಿರ್ಕೊಂಡು ತಿರುಗೋದು.
ಅಗ್ಲ ಮಾಡ್ಸಾನ. ಹಾಂ, ಈಚೆ ಕಡೆ ಯಾಕೆ ಹಂಗೆ ಬಂದಿತ್ತು ನೋಡು.
ಯಾವುದು?
ಹ್ಞೂ, ಅಲ್ಲಿ ಸೈಡ್ದಳಲ್ಲ.
ಒಲಿಗೆ ಈಚೆ ಕಡೆ ಬಿದ್ದೈತೆ ಅನ್ಸುತ್ತೆ.
ಏನು ಹೊಲಿಗೆ ಈಚೆ ಕಡೆ ಐತಿ?
ಈಚೆ ಕಡೆ.
ಫಸ್ಟ್ ಟೈಮ್ ಹೊಲ್ದಳ್ರಿ, ಹಂಗಾಗಿ ಸ್ವಲ್ಪ ಲೇಸ್ ಹಚ್ಚದ ಸ್ವಲ್ಪ ಮುದ್ದೆ ಮುದ್ದೆ ಆಗಿ ಹಚ್ಚಾಳ, ಹಂಗಾಗಿ ಹಂಗೆ ಕಾಣಕತ್ತೈತದು. Super super. ಅನುಶ್ರಮ ಚೆನ್ನಕತ್ತ.
ಮನುಷ್ಯ ಮುಂದೆ ನಾನೇ ಹೊಲ್ದಿದ್ದೀನಿ ಅಂತ ಹೇಳ್ಬೇಕು.
ಅನುಶ್ರಮ ಅಂಗಿ ಹೊಲ್ದೆ, ಅನುಶ್ರಮಗೆ ಅಂಗಿ ಹೊಲ್ದಿ ಅಂದ್ರೆ ಖುಷಿ ಆಕಿ ಈಗ ಹೊಸ ಡ್ರೆಸ್.
ನಾನು ಟಾಪ್ ಒಂದು ಬಾ ಮಾಡ್ತೀನಿ. ಅದು ನನ್ನ ಒಡ್ನಿ ಎಲ್ಲಿಗೆ ಇದು ಕಾಣವಲ್ದು.
ಏನು ಒಡ್ನಿ?
ನಿನ್ನೆ ಟಾಪ್ ಹೊಲ್ದಲ್ಲ, ಅದೊಂದು ವೇಲ್.
ಅದ್ರಾಗಿಲ್ಲ ಚೀಲದಾಗ.
ತಗೊಂಬಂದಿಪ್ಪ ಇಲ್ಲೇ.
ಇಲ್ಲಿ ತೊಗೊಂಬಂದಿಲ್ಲ ನಾನು.
ಹ್ಞೂ, ಹಾಕತ್ತಾ ಕರೆಕ್ಟ್ ಆಕತಿ. ಸ್ವಲ್ಪ ತಳಕಾಗತ್ತ ಅಟ್ಟ. ಅಂದ್ರೆ ದಪ್ಪ ಹಾಕಳಲ್ಲ, ಮೈಯಾಗ ಕರೆಕ್ಟ್ ಆಕತಿಕಿ. ನೀ ತಳಗದಿ.